ಹಾಯ್ ಎಲ್ಲೋ ಹೇಗಿದ್ದೀರಾ ಎಲ್ಲರೂ? ಎಲ್ರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಏನಪ್ಪ ಅಂದರೆ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು ಅಂತ ಕೇಳ್ಪಟ್ಟಿದ್ದೀನಿ. ಬಟ್ ಇದು ಮಾಮೂಲಿಗಿಂತನೂ ಈ ರೀತಿ ದಂಟು ಸೊಪ್ಪು ಬರುತ್ತಲ್ಲ ಕೆಂಪುದು, ಅದರಲ್ಲಿ ಹಾಕಿ ಪಲ್ಯ ಮಾಡಿದರೆ ತುಂಬಾ ಒಳ್ಳೆಯದು ಅಂತ ಹೇಳಿದರು. ಬರೀ ಅದೇ ಸೊಪ್ಪು ಹಾಕಿ ಮಾಡೋದ್ರಿಂದ ಸ್ವಲ್ಪ ಹಸಿ ಕಾಳು ಮೊಳಕೆ ಕಟ್ಟಿದ್ದಿತ್ತು, ಅದನ್ನು ಸೇರಿಸಿ ಮಾಡಿದ್ದೆ. ಬಟ್ ಅದನ್ನು ನಾನು ಹೇಗೆ ಮಾಡಿದ್ದೆ ಅಂತ ತೋರಿಸ್ತೀನಿ. ಅಲ್ಲಿಗೆ ನಾನು ಏನೇನು ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ಪಲಾವ್ ಎಲೆ ಒಂದು ತೊಗೊಂಡಿದ್ದೀನಿ, ಸ್ವಲ್ಪ ದೊಡ್ಡದು. ಅದ್ರ ಜೊತೆ ಕೊತ್ತಂಬರಿ, ಒಂದು ಗಡ್ಡೆ ಬೆಳ್ಳುಳ್ಳಿ ಮತ್ತು ಶುಂಠಿ ತೊಗೊಂಡಿರೋದು. ಮತ್ತು ಐದರಿಂದ ಆರು ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಖಾರ ಜಾಸ್ತಿ ಬೇಡ ಅನ್ನೋದಕ್ಕೋಸ್ಕರ ಸ್ವಲ್ಪ ಕಡಿಮೆನೇ ತೊಗೊಂಡಿದ್ದೀನಿ. ಮತ್ತು ಅದ್ರ ಜೊತೆ ಜೀರಿಗೆ ತೊಗೊಂಡಿದ್ದೀನಿ. ಜೀರಿಗೆ ಬಂದು ಎರಡು ಟೇಬಲ್ ಸ್ಪೂನ್ ತೊಗೊಂಡಿರೋದು. ಮತ್ತು ಕರಿಬೇವು ಒಂದು ಅರ್ಧ ಇಡೀ ತೊಗೊಂಡಿರೋದು. ಇಂದ ಆರು ಮೆಣಸುಕಾಳು, ಒಂದು ಏಲಕ್ಕಿ ತೊಗೊಂಡಿದ್ದೀನಿ. ಒಂದು ಮಸಾಲೆ ರುಬ್ಕೋತೀನಿ ಇದನ್ನು. ಇವಾಗ ಫಸ್ಟ್ ತೋರಿಸಿದ್ದು, ಇವಾಗ ತೋರಿಸಿದ್ದು ಬಂದು ಒಗ್ಗರಣೆಗೆ ಒಂದು ಟೊಮೊಟೊ, ಧನಿಯಾ ಪೌಡ್ರು ಒಂದು ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಚಿಕ್ಕ ಚಿಕ್ಕದಾಗಿ ಐದು ಈರುಳ್ಳಿ ತೊಗೊಂಡಿದ್ದೀನಿ, ಆಯಿಲ್ ತೊಗೊಂಡಿದ್ದೀನಿ. ಮತ್ತು ಬೆಳ್ಳುಳ್ಳಿ ಒಂದು ಗಡ್ಡೆ ತೊಗೊಂಡಿದ್ದೀನಿ. ಒಗ್ಗರಣೆಗೂ ಒಂದು ಗಡ್ಡೆ ಹಾಕೋತೀನಿ. ಮತ್ತು ಕರಿಬೇವು ತೊಗೊಂಡಿರೋದು. ಮಸಾಲೆ ಸಾಂಬಾರು ಮಾಡ್ಬೇಕಾದ್ರೆ ಆಲ್ಮೋಸ್ಟ್ ಸ್ವಲ್ಪ ಆಯಿಲ್ಗೆ ಹಾಕಿ ಮಸಾಲೆನ ಫ್ರೈ ಮಾಡಿ ರುಬ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಮಾಡಿರೋ ಮಸಾಲೆ ತಣ್ಣಗಾಗಲಿ ಸ್ವಲ್ಪ, ಅಷ್ಟರೊಳಗಡೆ ನಾನು ದಂಟು ಸೊಪ್ಪು ತೊಗೊಂಡಿರೋದು ತೋರಿಸ್ತೀನಿ. ಇದು ಬಂದು ಒಂದು ಕಟ್ಟಿತ್ತು, ದಪ್ಪದಾಗೆ ಇತ್ತು, ಅದಕ್ಕೋಸ್ಕರ ಒಂದೇ ಕಟ್ಟು ತೊಗೊಂಡಿದ್ದೆ. ಅದನ್ನು ಬಂದು ಚೆನ್ನಾಗಿ ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮಾಮೂಲಿ ಗ್ರೀನ್ ಸೊಪ್ಪು ಬರುತ್ತಲ್ಲ ದಂಟದ, ಅದ್ರಕ್ಕಿಂತನೂ ಇದು ಮಾತ್ರ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಇದ್ರದ್ದು ಕಡ್ಡಿ ಎಲ್ಲ ತೆಗ್ದಿದ್ದೀನಿ ನಾನು, ಎಲೆ ಅಷ್ಟೇ ಹಾಕ್ಕೊಂಡಿದ್ದೀನಿ. ಯಾಕೆಂದ್ರೆ ಕಡ್ಡಿ ಹಾಕಿದರೆ ಚೆನ್ನಾಗಿರಲ್ಲ, ಅದಕ್ಕೋಸ್ಕರ ತೆಗೆ ಕಡ್ಡಿ ಬಿಸಾಕಿ ಬರೀ ಎಲೆಗಳಷ್ಟೇ ನಾನು ತೆಗೆದು ತೊಳೆದು ರೆಡಿ ಮಾಡಿ ಇಟ್ಕೊಂಡಿರೋದು. ಇನ್ನೊಂದು ತುಂಬಾ ಮಣ್ಣಿತ್ತು, ತುಂಬಾ ನೀಟಾಗಿ ಕ್ಲೀನ್ ಮಾಡಬೇಕು, ಸಿಕ್ಕಾಪಟ್ಟೆ ಮಣ್ಣಿತ್ತು ಮಾತ್ರ. ಅದಕ್ಕೆ ನಾನು ಈ ಪಾತ್ರೆಗೆ ಹಾಕಿ ಕ್ಲೀನ್ ಮಾಡಿಕೊಂಡೆ, ಯಾಕೆಂದರೆ ಮಣ್ಣು ಹೋಗಲ್ಲ ಇಲ್ಲ ಬೇರೆ ಪಾತ್ರೆಗೆ ಹಾಕಿದ್ರೆ. ಅದಕ್ಕೋಸ್ಕರ ಈಗ ಒಗ್ಗರಣೆ ಹಾಕೊಂಡಿದ್ದೀನಿ. ನಾನು ಮಸಾಲೆ ಫ್ರೈ ಮಾಡ್ಕೊಂಡನಲ್ಲ, ಅದೇ ಪಾತ್ರೆಗೆ ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ಆಯಿಲ್ ಹಾಕಿ ಕರಿಬೇವು ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ ಇವಾಗ ಇದನ್ನು. ನಾನು ಈ ರೀತಿ ರೆಡ್ ಸೊಪ್ಪು ಹಾಕಿ ನಾನು ಯಾವತ್ತೂ ಮಾಡಿರಲಿಲ್ಲ, ಬಟ್ ಇದೇ ಫಸ್ಟ್ ಟೈಮ್ ಮಾಡಿದ್ದು. ನನಗೂ ಹೀಗೆ ಒಬ್ರು ಹೇಳಿದರು, ಈ ರೀತಿ ರೆಡ್ ದಂಟು ಸೊಪ್ಪು ಬರುತ್ತಲ್ಲ ಅದನ್ನು ಹಾಕಿ ಕಾ ಹಸಿ ಕಾಳು ಜೊತೆ ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ ಮತ್ತು ಒಳ್ಳೆಯದು ಕೂಡ. ಇದು ಚೆನ್ನಾಗಿ ಫ್ರೈ ಆಗಲಿ. ಫ್ರೈ ಆದಮೇಲೆ ನಾನು ನೆಕ್ಸ್ಟ್ ಇದಕ್ಕೆ ಟೊಮೊಟೊ ಎಲ್ಲ ಹಾಕ್ಕೊಳ್ತೀನಿ. ಈಗ ನಾನು ಟೊಮೊಟೊ ಹಾಕ್ಕೊಂಡಿದ್ದೀನಿ. ಈ ಟೊಮೊಟೊ ಫ್ರೈ ಆಗೋಷ್ಟರೊಳಗೆ ಮಸಾಲೆ ರುಬ್ಕೊಳ್ತೀನಿ ಇವಾಗ ನಾನು. ಹಸಿಕಾಳು ಅಷ್ಟೇ, ನಾನು ಮೊಳಕೆ ಬಂದಿದೆ ಹಸಿ ಕಾಳ್ದು, ಅದಿನ್ನೂ ತುಂಬಾ ಒಳ್ಳೇದಲ್ವ, ಅದಕ್ಕೋಸ್ಕರ ನಾನು ಸೊಪ್ಪು ಹಾಕಿದ್ದು. ಇಲ್ಲ ಅಂದಿದ್ರೆ ನಾನು ಸೊಪ್ಪು ಹಾಕ್ತಿರ್ಲಿಲ್ಲ. ಒಂದು ಕೆ ಜಿ ಕಾಳು ತೊಗೊಂಡಿದ್ದೀನಿ, ಅದ್ರ ಜೊತೆ ಒಂದು ಕಟ್ಟು ಸೊಪ್ಪು ತೊಗೊಂಡಿರೋದು. ಏಕೆಂದರೆ ಸೊಪ್ಪು ಜಾಸ್ತಿ ಆದ್ರೂ ಅಷ್ಟು ಚೆನ್ನಾಗಿರಲ್ಲ. ಆಲ್ಮೋಸ್ಟ್ ಇವಾಗ ಈರುಳ್ಳಿ ಮತ್ತು ಟೊಮೊಟೊ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ಮೊದಲು ನಾನು ಸೊಪ್ಪು ಹಾಕೋತೀನಿ. ಸೊಪ್ಪನ್ನ ತೊಳೆದು ನಾನು ಹಾಫ್ ಆನ್ ಅವರ್ ಬಿಟ್ಟಿದ್ದೆ, ಏಕೆಂದರೆ ಸಿಕ್ಕಾಪಟ್ಟೆ ಮಣ್ಣಿತ್ತು. ಹೇಳಿದ್ನಲ್ಲ ಅವಾಗಲೇ, ತುಂಬ ಅಂದರೆ ತುಂಬ ಮಣ್ಣಿತ್ತು. ಇವಾಗ ಇದನ್ನು ಹಾಕಿ ಚೆನ್ನಾಗೆಲ್ಲ ಮಸಾಲೆ ಜೊತೆ ಮಿಕ್ಸ್ ಮಾಡಿ ಇಷ್ಟು ಇದ್ರೊಟ್ಟಿಗೆ ನಾನು ಕಾಳು ಹಾಕೋತೀನಿ. ಇವಾಗ ಈರುಳ್ಳಿ ಮತ್ತು ಟೊಮೊಟೊ ಜೊತೆ ಒಂದು ಎರಡು ಮೂರು ನಿಮಿಷ ಅದು ಮಿಕ್ಸ್ ಆದರೆ ಸಾಕು. ಯಾಕೆ ಅಂದರೆ ಮಸಾಲೆ ಹಾಕಿದ ಮೇಲೆ ಸ್ವಲ್ಪ ಮಸಾಲೆ ಕೂಡ ಚೆನ್ನಾಗಿ ಹಿಡಿಬೇಕಲ್ಲ, ಅದಕ್ಕೋಸ್ಕರ ತುಂಬ ನಾನು ಈರುಳ್ಳಿ ಟೊಮೊಟೊದಲ್ಲೇ ನಾನು ಫ್ರೈ ಮಾಡ್ಕೊಳ್ಳಲ್ಲ. ಇವಾಗ ಇದಕ್ಕೆ ನಾನು ರುಬ್ಬಿರೋ ಮಸಾಲೆ ಹಾಕ್ಕೊಳ್ತೀನಿ. ಇವಾಗ
ಮಸಾಲೆ ಎಲ್ಲ ಹಾಕಿ ಒಂದು ನಾಲ್ಕರಿಂದ ಐದು ನಿಮಿಷ ಬೇಯಿಸ್ಕೊತೀನಿ.
ಈಗ ರೆಡಿ.
ನಾನು ನೈಟ್ ಚಪಾತಿಗೆ ಅಂತ ಹೇಳ್ಬಿಟ್ಟು ಮಾಡ್ತಾ ಇರೋದಿದು. ಕಾಳಾಗಿರೋದ್ರಿಂದ ನಾನು ಸಪ್ರೇಟ್ ಏನು ಕಾಳನ್ನ ಬೇಯಿಸ್ಕೊಂಡಿಲ್ಲ, ಇಲ್ಲಾಂದರೆ ಬೇಯಿಸ್ಕೋಬೇಕಿತ್ತು. ನಾನೇನು ಬೇಯಿಸ್ಕೊಳ್ಳಿಲ್ಲ. ಇವಾಗ ಡೈರೆಕ್ಟ್ ಸಪೋರ್ಟಿಗೆ ಹಾಕಿ ನಾನು ಬೇಯಿಸ್ಕೊತಾ ಇರೋದು. ಉಪ್ಪು ಹಾಕಿ ಮಸಾಲೆ ಎಲ್ಲ ಹಾಕಿದ ಮೇಲೆ ಲಾಸ್ಟಿಗೆ ಪೌಡ್ರನ್ನ ಮುಂಚೆನೇ ಹಾಕ್ಬಾರ್ದು, ಕೊನೆಗೆ ಹಾಕಿದರೆ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ಕೊನೆಗೆ ಹಾಕ್ತಾ ಇರೋದು. ಈಗ ಒಂದು ನಾಲ್ಕರಿಂದ ಐದು ನಿಮಿಷ ಬೇಯಿಸ್ಕೋತೀನಿ. ಫೈನಲಿ ಇವಾಗ ಆಗಿದೆ, ತುಂಬಾ ಚೆನ್ನಾಗಿರುತ್ತೆ. ಚಪಾತಿಗೆ ಅಂತಲ್ಲ, ರೊಟ್ಟಿಗೂ ಕೂಡ ಮಾಡ್ಕೋಬೋದು. ದೋಸೆ, ರೊಟ್ಟಿ ಮತ್ತು ಏನಾದ್ರು ತಿಳಿಸಾಂಬಾರು ಮಾಡ್ಕೊಂಡು ಈ ರೀತಿ ಇನ್ನೂ ಸ್ವಲ್ಪ ಡ್ರೈ ಮಾಡಿಕೊಂಡ್ರೆ ಅದಕ್ಕೂ ತುಂಬ ಚೆನ್ನಾಗಿರುತ್ತೆ. ಫೈನಲಿ ಇವಾಗ ರೆಡಿಯಾಗಿದೆ. ಹೀಗೆ ಸಪೋರ್ಟ್ ಮಾಡಿ, ಶೇರ್ ಮಾಡಿ. Thank you for watching.